ಭಕ್ತರ ಕಲ್ಪತರು ಶ್ರೀರಾಮಕೃಷ್ಣರು ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಯಶೋಧಾ ಪ್ರಕಾಶ್ ಅಭಿಮತ. ಅವತಾರ ಪುರುಷರಾದ ಶ್ರೀರಾಮಕೃಷ್ಣರು ಭಕ್ತರ ಕಲ್ಪತರೂ ಆಗಿದ್ರು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಶ್ರೀಮತಿ ಯಶೋಧಾ ಪ್ರಕಾಶ್ ಅವರು ಅಭಿಪ್ರಾಯಪಟ್ಟರು. ಶಿವನಗರದ ತಮ್ಮ ನಿವಾಸದಲ್ಲಿ ಶ್ರೀರಾಮಕೃಷ್ಣರ ಕಲ್ಪತರು ದಿನದ ಪ್ರಯುಕ್ತ ಆಯೋಜಿಸಲಾಗಿದ್ದ ಮನೆ ಮನೆಗೆ ಶ್ರೀರಾಮಕೃಷ್ಣರು ಪ್ರಚಾರಾಂದೋಲನ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಬೇಡಿದ್ದನ್ನ ಭಗವಂತನು ಕೊಡ್ತಾನೆ ನಿಜ, ಆದರೆ ಅನೇಕ ಬಾರಿ ಅವನು ನಮ್ಮನ್ನ ಪರೀಕ್ಷಿಸಿ ನಂತರ ನೀಡ್ತಾನೆ. ಅದೇ ರೀತಿ ಶ್ರೀರಾಮಕೃಷ್ಣರು ಮುಂಚಿತವಾಗಿಯೂ ಭಕ್ತರಿಗೆ ವಿವಿಧ ರೀತಿಯಲ್ಲಿ ಕೃಪೆ ಮಾಡಿದರು. ಆದರೆ ಸಾವಿರದ ಎಂಟುನೂರ ಎಂಬತ್ತಾರರ ಜನವರಿ ಒಂದರಂದು ಅನೇಕ ಭಕ್ತರು ಶ್ರೀರಾಮಕೃಷ್ಣರ ದರ್ಶನವನ್ನು ಪಡೆಯಲು ಬಂದಿದ್ದರು. ಆ ಸಂದರ್ಭದಲ್ಲಿ ಶ್ರೀರಾಮಕೃಷ್ಣರಿಗೆ ಗಂಟಲು ಕ್ಯಾನ್ಸರ್ ಬಂದಿತ್ತು. ಆದರೆ ಅಂದಿನ ದಿನ ಅವರ ಆರೋಗ್ಯದಲ್ಲಿ ತುಸು ಚೇತರಿಕೆ ಕಂಡಿದ್ರಿಂದ ಮಧ್ಯಾಹ್ನ ಅವರು ಹೊರಬಂದರು. ಅಂದು ಶ್ರೀರಾಮಕೃಷ್ಣರು ಗಿರೀಶ್ಚಂದ್ರ ಘೋಷ್ ಸೇರಿದಂತೆ ಅನೇಕ ಭಕ್ತರಿಗೆ ಅವರು ಬೇಡಿದ ವರಗಳನ್ನು ದಯಪಾಲಿಸಿದರು. ಅವರಿಗೆ ಆ ಕುಂಡಲಿನ ಶಕ್ತಿ ಜಾಗೃತಿಯಾಗುವಂತೆ ಮಾಡಿ ಅಲೌಕಿಕ ಅನುಭವಗಳನ್ನು ಕರುಣಿಸಿ ಹರಸಿದರು ಎಂದು ಕಲ್ಪತರು ದಿನದ ವಿಶೇಷತೆಗಳ ಬಗ್ಗೆ ತಿಳಿಸಿದರು. ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ್ ಅವರು ಕೂಡ ಮಾತನಾಡಿದರು. ಶ್ರೀರಾಮಕೃಷ್ಣರು ಭಕ್ತರು ಬೇಡಿದ ವರಗಳನ್ನು ಈಡೇರಿಸುವ ಕಲ್ಪತರುವಾಗಿ ಆಧ್ಯಾತ್ಮಿಕ ಸಾಧಕರನ್ನ ಮುನ್ನಡೆಸುತ್ತಿದ್ದಾರೆ ಎಂದು ಹೇಳಿದರು. ಈ ಸತ್ಸಂಗ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣ ಮತ್ತು ಶ್ರೀರಾಮಕೃಷ್ಣರ ಕುರಿತ ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಮಂಗಳ, ಕಲ್ಪನಾ, ಮಧುಸೂದನ್, ಲಕ್ಷ್ಮೀದೇವಮ್ಮ, ವಿಮಲಾ ನಾಗರಾಜ್, ದ್ರಾಕ್ಷಾಯಿಣಿ, ಪ್ರೇಮಲೀಲಾ, ಸರಸ್ವತಮ್ಮ, ಶೈಲಜಾ, ವಿಜಯಲಕ್ಷ್ಮಿ, ರಶ್ಮಿ ರಮೇಶ್, ನಾಗರತ್ನಮ್ಮ, ಗೀತಾಲಕ್ಷ್ಮಿ, ರಶ್ಮಿ ವಸಂತ, ಕೃಷ್ಣವೇಣಿ, ವನಜಾಕ್ಷಿ ಮೋಹನ್, ಮಾಣಿಕ್ಯ ಸತ್ಯನಾರಾಯಣ್, ಜಯಮ್ಮ, ಪಂಕಜ, ಗೀತಾ ನಾಗರಾಜ್, ಕೆಎಸ್ ವೀಣಾ, ವೀರಮ್ಮ ಗೌತಮ್ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, ಚಿತ್ರದುರ್ಗ.
सर्वार्थसाधिके।
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದಿವ್ಯತ್ರಯರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಆಗಮಿಸಿರುವ ಎಲ್ಲ ಸದ್ಭಕ್ತರಿಗೂ ನನ್ನ ನಮಸ್ಕಾರಗಳು. ಈ ದಿನ ವಿಶೇಷ ಏನಂದ್ರೆ ಕಲ್ಪತರು ದಿನ ಅಂತ. ನಾವೆಲ್ಲ ಆ, ಪಾಶ್ಚಾತ್ಯರು ಬಿಟ್ಟೋಗಿರೋದನ್ನೇ ಆ ಸಂಭ್ರಮದಿಂದ ಆಚರಿಸ್ತೀವಿ, ಹೊಸ ವರ್ಷ ಹೊಸ ವರ್ಷ ಅಂತ ಹೇಳ್ಬಿಟ್ಟು. ಆದ್ರೆ ನಮ್ಗಳಿಗೆ ಇದು ಹೊಸ ವರ್ಷ ಅಲ್ಲ. ರಾಮಕೃಷ್ಣರು ಅವ್ರಿಗೆ ಭಕ್ತರ ಭಕ್ತರಿಗೆ ಇಷ್ಟಾರ್ಥಗಳನ್ನು ಈಡೇರಿಸಿದಂತ ದಿನ ಇದು. ಅದಕ್ಕೆ ಕಲ್ಪತರು ದಿನ ಅಂತಾರೆ. ಕಲ್ಪತರು ಅಂದ್ರೆ ನಾವು ಬೇಡಿದ್ದನ್ನು ಕೊಡುವಂತದ್ದು. ಅದಕ್ಕಾಗಿನೇ ರಾಮಕೃಷ್ಣರು ಇವತ್ತಿನ ದಿನ ಎಲ್ಲಾ ಭಕ್ತರಿಗೆ ಅವ್ರಿಗೆ ಅವ್ರು ಯಾವ ಇಷ್ಟಾರ್ಥಗಳು ಅವ್ರು ಏನೇ ಕೇಳಿರ್ಲಿ ಅದನ್ನ ಇಷ್ಟಾರ್ಥವನ್ನು ಈಡೇರಿಸಿದಂತ ದಿನಕ್ಕೆ ಕಲ್ಪತರು ದಿನ ಅಂತ ರಾಮಕೃಷ್ಣ ಮಠದವರೆಲ್ಲ ಅದನ್ನು ಆಚರಿಸ್ಕೊಂಡ್ ಬರ್ತಿದ್ದಾರೆ. ನಾವು ರಾಮಕೃಷ್ಣ ಮಠಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಹೊಂದಿಸ್ಕೊಂಡಿರೋದ್ರಿಂದ ನಾವು ಅದ್ರ ಬಗ್ಗೆ ಸ್ವಲ್ಪ ಆಚರಿಸ್ಕೊಂಡು ತಿಳ್ಕೊಳ್ಳೋಣ. ರಾಮಕೃಷ್ಣರಿಗೆ ಇನ್ನು ಒಂದ್ ಸ್ವಲ್ಪ ದಿನದಲ್ಲೇ ಅವರು ಮಹಾಸಮಾಧಿ ಹೊಂದ್ತಾರೆ ಅನ್ನೋ ಸಮಯದಲ್ಲಿ ನಡೆದಿರೋ ಘಟನೆ ಇದು. ಅವ್ರಿಗಾಗ್ಲೇ ಜನವರಿ ಒಂದನೇ ತಾರೀಕು ಇದು ನಡೆದಿರೋದು. ಅವ್ರು ಆಗಸ್ಟ್ ಅಲ್ಲಿ ಅವರು ಮಹಾಸಮಾಧಿ ಹೊಂದುತ್ತಾರೆ. ಆ ಟೈಮಲ್ಲಿ ಅವ್ರಿಗೆ ಕಾಯಿಲೆ, ಕ್ಯಾನ್ಸರ್ ಕಾಯಿಲೆ ಆಗ್ಬಿಟ್ಟು, ಗಂಟಲ್ ಕ್ಯಾನ್ಸರ್ ಆಗ್ಬಿಟ್ಟು ತುಂಬಾ ದಾರುಣ ಸ್ಥಿತಿಯಲ್ಲಿ ಹೋಗ್ಬಿಟ್ಟಿರ್ತಾರೆ ಅವರು. ಆ ಒಂದು ಟೈಮಲ್ಲಿ ಇದು ಬಂದಿರುತ್ತೆ ಕಲ್ಪತರು ದಿನ, ಆ ಜನವರಿ ಫಸ್ಟ್. ಆ ಕಡೆ ಆ ಕಡೆಗೆ ಆಂಗ್ಲ ಎಲ್ಲ ಅವಾಗೆಲ್ಲ ನಡೀತಾ ಇದ್ದಿದ್ದು ಅವ್ರದ್ದು ರಾಜ್ಯ ಆಹಾರ ಎಲ್ಲ. ಹಂಗಾಗಿ ಅವತ್ತಿನ ದಿನ ರಜೆ ಕೊಡ್ತಿದ್ರು ಅವ್ರಿಗೆ. ಅವತ್ತು ರಜೆ ಆಯ್ತು ಅಂತ ಹೇಳ್ಬಿಟ್ಟು ಕಾಶಿಪುರ ತೋಟದಲ್ಲಿ ರಾಮಕೃಷ್ಣ ಇದ್ರು. ಅವಾಗ ಎಲ್ಲರೂ ಒಂಥರ ಇದು ಎಂಟರ್ಟೈನ್ಮೆಂಟ್ ಅಂತ ಹೋಗಿರ್ತಾರೆ, ವನವಿಹಾರ ಟೈಪ್ ಎಲ್ಲರೂ ಅವರ ಮಕ್ಕಳ ಅವರು ಎಲ್ಲ ಕರ್ಕೊಂಡು. ಆ ಟೈಮಲ್ಲಿ ಸುಮಾರು ಮಧ್ಯಾಹ್ನ ಎರಡರಿಂದ ಮೂರು ಗಂಟೆ ಟೈಮ್ ಅಂತೆ. ಆ ಟೈಮಲ್ಲಿ ರಾಮಕೃಷ್ಣರು ಸ್ವಲ್ಪ ಅವತ್ತಿನ ದಿನ ಚೇತರಿಸ್ಕೊಂಡಿರ್ತಾರಂತೆ. ಅವ್ರು ಮಾಡಿ ಮೇಲಿಂದ ಕೆಳಗಿಳಿದ್ ಬರ್ತಾರಂತೆ. ಹೊರಗಡೆ ಎಲ್ಲ ಜನ ಇರೋದಕ್ಕೆ ಸ್ವಲ್ಪ ನಾನು ಹೊರಗೆ ಹೋಗಿ ಬರೋಣ ಅಂತ ಹೊರಗ್ ಬರ್ತಾರಾಗ. ಹೊರಗ್ ಬಂದು ಅಲ್ಲೊಂದ್ ಮರದ ಕೆಳಗೆ ಕುತ್ಕೊಂತಾರಂತೆ. ಅದರಲ್ಲಿ ಗಿರೀಶ್ ಚಂದ್ರ ಘೋಷ್ ಅಂತ ಒಬ್ಬನು ರಾಮಕೃಷ್ಣರ ನಿಷ್ಠಾವಂತ ಭಕ್ತ. ಅವನು ಓಡಿ ಬಂದ್ಬಿಡ್ತಾನೆ ರಾಮಕೃಷ್ಣರ್ ಕೆಳಗ್ ಬಂದ್ರಲ್ಲ, ಅಷ್ಟು ಒಂದು ಕಾಯಿಲೆ ಇರೋ ಅಂತವ್ರು.
ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೇ ಅವತಾರ ವರಿಷ್ಠಾಯ
ಆಧ್ಯಾತ್ಮಿಕ ಉನ್ನತಿ ಉಂಟಾಗುವಂತಹ ವಿಶೇಷ ವರ ನೀಡಿದಂತಹ ದಿನವನ್ನು ನಾವು ಇವತ್ತು ನೋಡ್ತೇವೆ. ಅದಕ್ಕೆ.
ಶ್ರೀರಾಮ ಕೃಷ್ಣ ಚರಣ ತಲದಿ ಶರಣೆನೋ ಮನವಿಳಲದೊಲು ಉತ್ತುಂಗ ಫಲ ಪಡೆವ ಕಾರ್ಯದೊಳು ಬಲ.
ಪ್ರೇಮದಿ ನಮಿಪೆವು ಕಾಮಿತದಾಯಕ, ಪ್ರೇಮದಿ ನಮಿಪೆವು ರಾಮಕೃಷ್ಣ ಗುರುವೇ, ಪರಮಹಂಸ ಗುರುವೇ.